ನನ್ನ ದೋಸ್ತರಿಗೆ, ಸ್ಟೇಜ್ ಮೇಲೆ ಕೂತಕ್ಕಂಥ ಎಲ್ಲ ಹುಡುಗರಿಗೆ, ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಅಣ್ಣ ತಮ್ಮಂದರಿಗೆ ಏನ್ ಹೇಳೋದೈತಂದ್ರೆ, ನಾ ಇಲ್ಲಿ ಆಕಾಂಕ್ಷೆಯಾಗಿ ಏನೂ ಬಂದಿಲ್ಲ, ನಿಮ್ಮ ಸೇವೆಗೋಸ್ಕರ ಬಂದೆ ನಾನು. ಆಕಾಂಕ್ಷೆಗಂತ ನಾ ಏನೂ ಬಂದಿಲ್ಲ ಇಲ್ಲಿ. ನಮ್ ನಮ್ಮ ಅಣ್ಣ ತಮ್ಮರಿಗೆ ನಮ್ಗೊಂದು ಸೇವೆ, ಇದೊಂದು ಇದು ಒಳ್ಳೆ ಕಾರ್ಯಕ್ರಮ ಆಕ್ಚುಲಿ. ಇದು ಎಲ್ಲರಿಗೂ ಸಿಗಂಗಿಲ್ಲ ಇದು ಆಕ್ಚುಲಿ. ಇಫ್ತಾರ್ ಕೂಟದ್ರು ಎಲ್ಲರಿಗೂ ಸಿಗಂಗಿಲ್ಲ ಅಂತ ನನಗೊಂದು ಇಲ್ಲಿ ಜನ ನೀವು ನನಗೆ ಒದಗಿಸ್ಕೊಟ್ಟಿಲ್ಲ, ಧನ್ಯವಾದಗಳು ನಂಗೆ. ಫಸ್ಟ್ ಆಫ್ ಆಲ್ ನಂಗೆ ಧನ್ಯವಾದಗಳು. ಅದ್ಮೇಲೆ ಒಂದೇ ದಿನ ನಿನ್ನೆ ಮಧ್ಯಾಹ್ನ ಆಕ್ಚುಲಿ ನಿನ್ನೆ ಮಧ್ಯಾಹ್ನ ನಾವೆಲ್ಲ ಕುತ್ಕೊಂಡು ಡಿಸ್ಕಸ್ ಮಾಡಿ ನನ್ನ ದೋಸ್ತರಿಗೆ, ಸ್ಟೇಜ್ ಮೇಲೆ ಕೂತಕ್ಕಂಥ ಎಲ್ಲ ಹುಡುಗರಿಗೆ, ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಅಣ್ಣ ತಮ್ಮಂದರಿಗೆ ಏನ್ ಹೇಳೋದೈತಂದ್ರೆ, ನಾ ಇಲ್ಲಿ ಆಕಾಂಕ್ಷೆಯಾಗಿ ಏನೂ ಬಂದಿಲ್ಲ, ನಿಮ್ಮ ಸೇವೆಗೋಸ್ಕರ ಬಂದೆ ನಾನು. ಆಕಾಂಕ್ಷೆಗಂತ ನಾ ಏನೂ ಬಂದಿಲ್ಲ ಇಲ್ಲಿ. ನಮ್ ನಮ್ಮ ಅಣ್ಣ ತಮ್ಮರಿಗೆ ನಮ್ಗೊಂದು ಸೇವೆ, ಇದೊಂದು ಇದು ಒಳ್ಳೆ ಕಾರ್ಯಕ್ರಮ ಆಕ್ಚುಲಿ. ಇದು ಎಲ್ಲರಿಗೂ ಸಿಗಂಗಿಲ್ಲ ಇದು ಆಕ್ಚುಲಿ. ಇಫ್ತಾರ್ ಕೂಟದ್ರು ಎಲ್ಲರಿಗೂ ಸಿಗಂಗಿಲ್ಲ ಅಂತ ನನಗೊಂದು ಇಲ್ಲಿ ಜನ ನೀವು ನನಗೆ ಒದಗಿಸ್ಕೊಟ್ಟಿಲ್ಲ, ಧನ್ಯವಾದಗಳು ನಂಗೆ. ಫಸ್ಟ್ ಆಫ್ ಆಲ್ ನಂಗೆ ಧನ್ಯವಾದಗಳು. ಅದ್ಮೇಲೆ ಒಂದೇ ದಿನ ನಿನ್ನೆ ಮಧ್ಯಾಹ್ನ ಆಕ್ಚುಲಿ ನಿನ್ನೆ ಮಧ್ಯಾಹ್ನ ನಾವೆಲ್ಲ ಕುತ್ಕೊಂಡು ಡಿಸ್ಕಸ್ ಮಾಡಿ.